ನಮಸ್ಕಾರ. ಹೊರಗಡೆ ಬೀದಿ ನಾಯಿಗಳು ಕೂಗುವುದನ್ನು ಬಿಟ್ಟರೆ ಮತ್ತೇನೂ ಸದ್ದಿರಲಿಲ್ಲ. ಆಗಾಗ ಗಂಡನ ಅಹಂ ಅಹಂ ಎಂದು ನರಳುವ ಶಬ್ದ ಕಿವಿಗೆ ಅಪ್ಪಳಿಸುತ್ತಿತ್ತು. ಅದು ಇಲ್ಲದಾಗ ಗಡಿಯಾರದ ಟಿಕ್ ಟಿಕ್ ಎನ್ನುವ ಸಪ್ಪಳವೇ ಕಿವಿಗೆ ಅಷ್ಟೊಂದಿತ್ತಂದಾಗಿ ಅದೇನೋ ಹೊಟ್ಟೆಯಲ್ಲಿನ ತಲ್ಲಣವನ್ನು ಇನ್ನಷ್ಟು ಹೆಚ್ಚಿಸುತ್ತಿತ್ತು. ವೈಶಾಲಿಗೆ ರಾತ್ರಿಯಿಡೀ ಹಾಸಿಗೆಯಲ್ಲಿ ಆಚೆ ಈಚೆ ಎಂದು ಮಗ್ಗಲು ಬದಲಾಯಿಸುವುದು ಬಿಟ್ಟರೆ ಕಣ್ಣು ಮುಚ್ಚಲು ಸಾಧ್ಯವಾಗಿರಲಿಲ್ಲ. ಮನಸ್ಸಲ್ಲಿ ಅದೆಷ್ಟೋ ಕೆಟ್ಟ ಕೆಟ್ಟ ಆಲೋಚನೆಗಳು ಬಿಟ್ಟರೆ ಮತ್ತೇನೂ ಇಲ್ಲ. ಹೊಟ್ಟೆಯಲ್ಲಿ ಹೇಳಲಾರದ, ಅನುಭವಿಸಲು ಆಗದ ಸಂಕಟ, ಹೊಯ್ದಾಟ. ಇದು ಕೇವಲ ಒಂದು ದಿನದ ಅನುಭವವಲ್ಲ. ಇಂತಹ ಎಷ್ಟೊಂದು ರಾತ್ರಿಗಳು ಹೀಗೆ ಭಯ ಆತಂಕದಲ್ಲೇ ಕಳೆದು ಹೋಗಿವೆ. ಮದುವೆಯಾದಂಗಿನಿಂದಲೂ ಗಟ್ಟಿಯಾಗಿ ಕಣ್ಣು ಮುಚ್ಚಿ ನಿಶ್ಚಿಂತೆಯಿಂದ ನಿದ್ದೆ ಮಾಡಿದ ದಿನಗಳೇ ಇಲ್ಲವೇನೋ. ಮಲಗುವ ಕೋಣೆಯಲ್ಲಿ ಲೈಟ್ ಹಾಕಿಕೊಂಡೇ ಇತ್ತು. ಅದೇಕೋ ಬೆಳಕಿದ್ದರೆ ಸ್ವಲ್ಪ ಧೈರ್ಯ ಇವಳಿಗೆ. ಅದೊಂದು ಭ್ರಮೆಯೂ ಇರಬಹುದು. ಗಡಿಯಾರದತ್ತ ನೋಡಿದಳು. ಗಂಟೆ 2. ಸಮಯವೇ ಸರಿಯುವುದಿಲ್ಲವೆನಿಸಿತು. ಮತ್ತೆ ಅದೇ ಆಲೋಚನೆ. ಎಷ್ಟು ದಿನವೆಂದು ಹೀಗೆ ಕಳೆದು ದಿನ ದೂಡುತ್ತಲೇ ಇರುವುದು? ಇದಕ್ಕೊಂದು ಕೊನೆ ಬೇಡವೇ? ಈ ಮನುಷ್ಯ ನೋಡಿದರೆ ಬದಲಾಗುವ ಲಕ್ಷಣಗಳೇ ಇಲ್ಲ. ಮನೆಯಲ್ಲಿ ಫೋನ್ ಮಾಡಿದಾಗ ಅಥವಾ ಅಪ್ಪ ಅಮ್ಮ ಬಂದು ಬುದ್ಧಿ ಹೇಳಿ ಹೋದಾಗ ಹೌದೆನ್ನುವಂತೆ ಕೆಲವು ದಿವಸ ಸರಿಯಿದ್ದಂತೆ ಕಾಣುತ್ತಿದ್ದ. ಅದು ನಟನೆಯೋ ಅಥವಾ ಬದಲಾಗುವ ನಿರ್ಧಾರ ಮಾಡುತ್ತಿದ್ದಾನೋ ಗೊತ್ತಿಲ್ಲ. ಎಲ್ಲ ತಣ್ಣಗಾಯಿತು ಎಂದು ಸಮಾಧಾನ ಮಾಡಿಕೊಳ್ಳುವ ಹೊತ್ತಿಗೆ ಮತ್ತೆ ನಾಯಿ ಬಾಲ ಡೊಂಕು ಎನ್ನುವಂತೆ ತನ್ನ ಹಳೇ ಚಾಳಿಯನ್ನು ಮುಂದುವರಿಸುತ್ತಿದ್ದ. ವೈಶಾಲಿಗೆ ಇದನ್ನು ನೋಡಿ ನೋಡಿ ಸಾಕಾಗಿತ್ತು. ಹೀಗಂತ ಮೊದಲು ಸ್ವಲ್ಪವಾದರೂ ತಿಳಿದಿದ್ದರೆ ಖಂಡಿತವಾಗಿಯೂ ಇವನನ್ನು ಮದುವೆಯಾಗುತ್ತಿರಲಿಲ್ಲ. ಆದರೆ ನನ್ನ ಹಣೆಯಲ್ಲಿ ದೇವರು ಹೀಗೆ ಬರೆದಿದ್ದರೆ ಅದನ್ನು ತಪ್ಪಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಇಲ್ಲಿ ನನ್ನ ತಪ್ಪೇನಿತ್ತು? ಅಥವಾ ಅಪ್ಪ ಅಮ್ಮ ಅವಸರ ಮಾಡಿದರೆ? ಅದೂ ಇಲ್ಲ. ನೆಂಟರಿಷ್ಟರಲ್ಲಿ ವಿಚಾರಿಸಿದರಲ್ಲವೇ? ಯಾರೂ ಈ ಬಗ್ಗೆ ಒಂದು ಸುಳಿವು ಕೊಡಲಿಲ್ಲ. ನನಗೆ ಒಳ್ಳೆಯದಾಗಬೇಕು ಎಂದಿದ್ದರೆ ಯಾರಾದರೂ ವಿಷಯ ತಿಳಿಸಿ ಈ ಮದುವೆ ತಪ್ಪುತ್ತಿತ್ತಲ್ಲವೇ? ವೈಶಾಲಿಯ ಕಣ್ಣಲ್ಲಿದ್ದ ನೀರು ಕೆನ್ನೆಗೆ ಹರಿದು ದಿಂಬಿನ ಮೇಲೆ ತೊಟ್ಟಿಕ್ಕುತ್ತಿತ್ತು.
ವೈಶಾಲಿ ರಾಘಣ್ಣ ಸರಸಕ್ಕನ ಒಬ್ಬಳೆ ಮಗಳು. ತುಂಬ ಮುದ್ದಿನಿಂದ ಬೆಳೆದವಳು. ಮನೆಯಲ್ಲಿ ಅವಿಭಕ್ತ ಕುಟುಂಬ. ದೊಡ್ಡಪ್ಪ ದೊಡ್ಡಮ್ಮ, ಚಿಕ್ಕಪ್ಪ ಚಿಕ್ಕಮ್ಮಂದಿರು, ಅಣ್ಣಂದಿರು ಅಕ್ಕಂದಿರು ಎಂದು ಎಲ್ಲರ ಪ್ರೀತಿ ಅಕ್ಕರೆಯಲ್ಲಿ ಕಷ್ಟವೆಂದರೆ ಏನೆಂದು ತಿಳಿಯದಷ್ಟು ಸುಖದಲ್ಲಿ ಬೆಳೆದವಳು. ಮನೆಯಲ್ಲಿ ಎಲ್ಲೋ ಬಾಗಿಲಿಗೆ ನೀರು ಹಾಕುವುದು, ಹೂವು ಕಟ್ಟುವುದು, ರಂಗೋಲಿ ಹಾಕುವುದು ಬಿಟ್ಟರೆ ಬೇರೆ ಯಾವ ಕೆಲಸವನ್ನು ಮಾಡಿ ಗೊತ್ತಿರಲಿಲ್ಲ. ಮನೆ ತುಂಬ ಜನರಿದ್ದರಿಂದ ಮಾಡುವ ಅನಿವಾರ್ಯತೆಯೂ ಬಂದಿರಲಿಲ್ಲ. ಅಣ್ಣ ಸಂದೀಪ ಮೈಸೂರಿನಲ್ಲಿ ಇಂಜಿನಿಯರ್ ಆಗಿದ್ದ. ವೈಶಾಲಿಯು MCom ಮುಗಿಸಿದ್ದಳು. ಕೆಲವು ದಿವಸ ಅಣ್ಣನ ಜೊತೆ ಮೈಸೂರಿನಲ್ಲಿ ಒಂದು ಚಿಕ್ಕ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದಳು. ಆಗಲೇ ಅವಳು ಅಡುಗೆ ಮಾಡುವುದನ್ನು ಕಲಿತಿದ್ದು. ಅನ್ನ, ಹುಳಿ, ಪಲ್ಯ, ತಂಬುಳಿ ಮಾಡುವುದರ ಜೊತೆ ಚಹಾ, ಕಾಫಿ ಮಾಡುವುದನ್ನು ಕಲಿತುಕೊಂಡಿದ್ದಳು. ಸರಸಕ್ಕ ಮನೆಯಿಂದ ಸಾಂಬಾರು ಪುಡಿ, ಉಪ್ಪಿನಕಾಯಿ, ಬೇರೆ ಬೇರೆ ತಿಂಡಿಗಳನ್ನೆಲ್ಲ ಆಗಾಗ ಮಾಡಿ ಕಳಿಸ್ತಿದ್ದರಿಂದ ಇವಳಿಗೆ ಯಾವುದೇ ತಾಪತ್ರಯವಿರಲಿಲ್ಲ. ಆರಾಮವಾಗಿ ಆಫೀಸ್, ಮನೆ ಇಷ್ಟೇ ಅವಳ ಪ್ರಪಂಚ. ಏನಾದರೂ ಸಾಮಾನು ಬೇಕಿದ್ದರೆ ಸಂದೀಪನೇ ಪೇಟೆಗೆ ಹೋಗಿ ತಂದು ಬಿಡುತ್ತಿದ್ದ. ಹೀಗೆ ದಿನಗಳು ಕಳೆಯುತ್ತಿದ್ದವು. ಆಗಲೇ ವೈಶಾಲಿಯ ಮದುವೆ ಮಾಡುವ ತರಾತುರಿ ಶುರುವಾಯಿತು. ಇವಳಿಗೇನು ಮದುವೆಯಾಗುವ ಆತುರವೇನೂ ಇರಲಿಲ್ಲ. ಆದರೆ ಮನೆಯವರಿಗೆ ಇದೊಂದು ಜವಾಬ್ದಾರಿ ಮುಗಿಸಬೇಕಲ್ಲವೇ? ಮಗಳು ನೌಕರಿ ಮಾಡುತ್ತಿದ್ದಾಳೆಂದು ಹಾಗೆ ಬಿಡುವುದಕ್ಕೆ ಸಾಧ್ಯವೇ? ತಂದೆ ತಾಯಿಯಾಗಿ ಮಕ್ಕಳು ವಯಸ್ಸಿಗೆ ಬಂದ ಮೇಲೆ ಏನೇನೋ ಕರ್ತವ್ಯ ಮಾಡಬೇಕೋ ಅದೆಲ್ಲವನ್ನು ಕಾಲಕ್ಕೆ ಸರಿಯಾಗಿ ಮಾಡಬೇಕಾದುದು ಅವರ ಜವಾಬ್ದಾರಿ. ತುಂಬ ದಿನ ವಿಳಂಬ ಮಾಡುವ ಹಾಗಿಲ್ಲ. ವಯಸ್ಸಾಗಿ ಬಿಡುತ್ತದೆ ಎಂಬುದು ಒಂದು ಕಾರಣವಾದರೆ, ವೈಶಾಲಿ ನೋಡುವುದಕ್ಕೇನೋ ತುಂಬ ಚೆನ್ನಾಗಿದ್ದಾಳೆ, ಯಾವ ಹುಡುಗನಾದರೂ ಒಪ್ಪಿಕೊಂಡು ಬಿಡುತ್ತಾನೆ ಎನ್ನುವಂತೇನೂ ಇಲ್ಲ. ಹಾಗಂತ ತುಂಬ ಕುರುಪಿಯೇನೂ ಅಲ್ಲ. ಪ್ರಾಯ ತುಂಬಿದಾಗ ಯಾವ ಹೆಣ್ಣು ಮಗಳಾದರೂ ಸುಂದರವಾಗಿ ಕಾಣುತ್ತಾಳೆ. ಒಳ್ಳೆಯ ಹುಡುಗ ಸಿಗಬಹುದೆಂಬ ಆಲೋಚನೆ, ಆಸೆ ಇವರದ್ದು. ಯಾವ ತಂದೆ ತಾಯಿಗಾದರೂ ತಮ್ಮ ಮಕ್ಕಳಿಗೆ ಒಳ್ಳೆಯ ಕೆಲಸದಲ್ಲಿರುವ ಉತ್ತಮ ಮನೆತನದ ಹುಡುಗ ಬೇಕು ಎಂದೇ ಆಸೆ ಇರುವುದಿಲ್ಲವೇ? ಆ ಆಸೆಯೆಲ್ಲವೂ ಎಲ್ಲರಿಗೆ ಇರುವಂಥದ್ದೇ.
ವೈಶಾಲಿಗೆ ಕೆಲಸ ಸಿಕ್ಕಿದಾಗಿನಿಂದಲೇ ರಾಘಣ್ಣ ಜಾತಕವನ್ನು ನೋಡುವುದಕ್ಕೆ ಶುರು ಮಾಡಿದ. ಜಾತಕ ನೋಡಿದ ಜ್ಯೋತಿಷಿಗಳು ಗಣ ಗುಣಗಳೆಲ್ಲ ಉತ್ತಮವಾಗಿದೆ, ಒಳ್ಳೆಯ ಸಂಬಂಧ ಕೂಡಿ ಬರುತ್ತದೆ ಎಂದೇ ಹೇಳಿದ್ದರು. ಅದರಂತೆ ಬದುಕಿಗೆ ಯಾವುದೇ ಕೊರತೆ ಇಲ್ಲದ ಮನೆ ಹುಡುಗ ಎಂದು ಜಾಗ ನೋಡಿಯೇ ಜಾತಕವನ್ನು ಕೊಡುತ್ತಿದ್ದರು. ಆದರೆ ಇವರಿಗೆ ಬೇಕಾದಂತಹ ಸಂಬಂಧ ಕೂಡಿ ಬಂದಿರಲಿಲ್ಲ. ಹುಡುಗಿಗೆ ಇಷ್ಟವಾದರೆ ಗಂಡಿನವರಿಗೆ ಬೇಡವಾಗುತ್ತಿತ್ತು. ಜಾತಕ ಕೂಡಿ ಹುಡುಗ ಒಪ್ಪಿದರೆ ಮನೆತನ ಸರಿ ಹೊಂದುವುದಿಲ್ಲ. ಒಂದು ಹಳ್ಳಿ ಮನೆ, ಅವಿಭಕ್ತ ಕುಟುಂಬ, ನೌಕರಿಯಿಲ್ಲ, ಎಲ್ಲವೂ ಹೊಂದಿರದ ಜಾತಕ ಕೂಡುವುದಿಲ್ಲ. ಹೀಗೆ ಕೊನೆಗೂ ಗೌತಮನ ಜಾತಕದ ಜೊತೆ ಕೂಡಿಕೆಯಾಗಿತ್ತು. ಹುಡುಗ, ಮನೆ, ಮನೆತನ ಎಲ್ಲವೂ ಹೊಂದಾಣಿಕೆಯೂ ಆಗಿತ್ತು. ಗೌತಮ ಬ್ಯಾಂಗ್ಳೂರಿನಲ್ಲಿ ಕ್ಯಾಟ್ರಿಂಗ್ ಬಿಸ್ನೆಸ್ ಮಾಡಿಕೊಂಡಿದ್ದ. ಹಳ್ಳಿಯಲ್ಲಿ ತೋಟ, ಗದ್ದೆ ಎಂದು ಜಮೀನು ಕೂಡ ಇತ್ತು. ನೋಡುವುದಕ್ಕೂ ವೈಶಾಲಿಗಿಂತ ಚೆನ್ನಾಗೇ ಇದ್ದ. ಮಗಳ ಜೀವನಕ್ಕೆ ಯಾವುದೇ ಕೊರತೆ ಇಲ್ಲ ಎಂದು ತಿಳಿದ ರಾಘಣ್ಣ ಗೌತಮನ ಊರಿನ ಹತ್ತಿರದ ಕೆಲವು ಜನರನ್ನು ಹುಡುಗನ ನಡೆ ನುಡಿಯ ಬಗ್ಗೆ ವಿಚಾರಿಸಿದ. ಎಲ್ಲರೂ ಹುಡುಗ ಮೊದಲೆಲ್ಲ ಇಲ್ಲಿ ಆಡಿ ಬೆಳೆದವನು, ತುಂಬ ಒಳ್ಳೆಯವನು, ಊರಿಗೆ ಬಂದಾಗ ಕೂಡ ಎಲ್ಲರ ಜೊತೆ ಚೆನ್ನಾಗಿ ಇದ್ದಾನೆ, ಮನೆಗೂ ದಿನ ದಿನವೂ ಫೋನ್ ಮಾಡಿ ಅಪ್ಪ ಅಮ್ಮನ ಬಗ್ಗೆ ವಿಚಾರಿಸ್ತಾನೆ ಎಂದೆಲ್ಲ ಹೊಗಳಿಯೇ ಮಾತನಾಡಿದ್ದರು. ಯಾರೇ ಆದರೂ ಒಬ್ಬ ವ್ಯಕ್ತಿಯ ಕುರಿತು ಲೋಕಾರೂಢಿಯಾಗಿ ಅವರು ನೋಡಿದಂತೆ ಸ್ವಭಾವದ ಪರಿಚಯ ಕೇಳಬಹುದು. ಆದರೆ ಅವರನ್ನು ತುಂಬ ವೈಯಕ್ತಿಕವಾಗಿ ಸೂಕ್ಷ್ಮವಾಗಿ ಅವಲೋಕನ ಮಾಡಿ ಹೇಳುವುದೆಂದರೆ ಅವರಿಗೂ ರಿಸ್ಕ್ ಎನಿಸ್ತದೆ. ಅದು ಅಲ್ಲದೆ ಇವರೇನಾದರೂ ಹುಡುಗನ ಅಥವಾ ಹುಡುಗಿಯ ಬಗ್ಗೆ ಇದ್ದಿದ್ದು ಇದ್ದ ಹಾಗೆ ಹೇಳಿದರೆ ಜನರು ತಪ್ಪಾಗಿ ತಿಳಿಯುತ್ತಾರೆ. ಇವರ ಮಧ್ಯೆ ಏನಾದರೂ ಕಸಿಮಿಸಿ ಇರಬಹುದು ಅಥವಾ ಇವರಿಗೇನಾದರೂ ಸ್ವಾರ್ಥ ಇರಬಹುದು ಎಂದೆಲ್ಲ ಆಲೋಚನೆ ಮಾಡಬಹುದು. ಯಾವ ತಾಪತ್ರೆಯೂ ಬೇಡವೆಂದು ಎಲ್ಲರೂ ಸುಮ್ಮನಾಗಿ ಬಿಡುತ್ತಾರೆ. ಸುಮ್ಮನೆ ಯಾರಿಗೆ ಬೇಕು, ನಮ್ಮಿಂದಲೇ ಮದುವೆ ಮುರಿದು ಹೋಯಿತು ಎನ್ನುವ ಆರೋಪ ಎಂದೂ ಇರಬಹುದು. 10 ಜನರ ಬಾಯಲ್ಲಿ ಒಳ್ಳೆಯ ಹುಡುಗ ಎಂದು ಬಂದಿತ್ತಲ್ಲ ಎಂದು ಸಮಾಧಾನಗೊಂಡ ರಾಘಣ್ಣ ವೈಶಾಲಿಯು ಒಪ್ಪಿದಾಗ ತಡೆ ಮಾಡಲಿಲ್ಲ. ನಿಶ್ಚಿತಾರ್ಥ ಮದುವೆಯನ್ನು ತನ್ನ ಶಕ್ತಿ ಮೀರಿ ಧಾಮ್ ಧೂಮ್ ಎಂದು ಭರ್ಜರಿಯಾಗಿ ಮಾಡಿದ. ಮದುವೆಗೆ ಬಂದ ಎಲ್ಲರೂ ಅಳಿಯ ಗೌತಮನನ್ನು ನೋಡಿ ಹೊಗಳಿದ್ದೇ ಹೊಗಳಿದ್ದು. ಕೆಲವು ತಿಂಗಳು ಗೌತಮ ವೈಶಾಲಿಯರ ವೈವಾಹಿಕ ಬದುಕು ಚೆನ್ನಾಗೇ ಇತ್ತು. ನೆಂಟರಿಷ್ಟರ ಮನೆ, ಸ್ನೇಹಿತರ ಮನೆ, ಪ್ರವಾಸಿ ತಾಣ ಎಂದೆಲ್ಲ ಅಲ್ಲಿ ಇಲ್ಲಿ ಓಡಾಡಿದರು. ಯಾರಿಗೂ ಗೌತಮನ ಬಗ್ಗೆ ಅನುಮಾನ ಬರುವಂತೆಯೇ ಇರಲಿಲ್ಲ.
ಅಷ್ಟು ಸೌಮ್ಯ ಸ್ವಭಾವ, ಹಿರಿಯರ ಬಗ್ಗೆ ಗೌರವ, ಧಾರಾಳತನ, ಹೆಂಡತಿಯ ಬಗ್ಗೆ ಕಾಳಜಿ. ಜ್ಯೋತಿಷಿಗಳು ನುಡಿದಂತೆ ವೈಶಾಲಿಯ ಅದೃಷ್ಟವೇ ಸರಿ ಎಂದು ರಾಘಣ್ಣ ಸರಸಕ್ಕನಿಗೂ ಸಂತೋಷವಾಗಿತ್ತು. ಇದೇ ಖುಷಿಯಲ್ಲಿ ಮನೆಯಲ್ಲಿ ಮಗಳು ಅಳಿಯನನ್ನು ಕೂಡಿಸಿ ಘನ ಹವನದ ಪೂಜೆಯನ್ನು ಕೂಡ ಮಾಡಿಸಿದ್ದರು. ಎಲ್ಲವೂ ಎಣಿಸಿದಂತೆ ಆಯಿತೆಂದು ಖುಷಿಯಿಂದ ಇದ್ದ ಕೆಲವೇ ದಿನಗಳಲ್ಲಿ ತೆರೆಯ ಹಿಂದಿದ್ದ ಗೌತಮನ ಒಂದೊಂದೇ ಚಾಳಿಗಳು ಬೆಳಕಿಗೆ ಬಂದವು. ಯಾವಾಗ ನೋಡಿದರೂ ಬಾಯಿ ತುಂಬ ಗುಟುಕ. ಇದೊಂದೇ ಆಗಿದ್ದರೆ ಹೇಗೋ ಸುಧಾರಿಸಿಕೊಂಡು ಸಂಸಾರ ನಡೆಯುತ್ತಿತ್ತು. ಆದರೆ ಇದರ ಜೊತೆಗೆ ಕುಡಿತದ ಚಟವಿದ್ದಿದ್ದು ಬೆಳಕಿಗೆ ಬಂತು. ಮೊದಮೊದಲು ಕದ್ದು ಮುಚ್ಚಿ ಕುಡಿದು ಮನೆಗೆ ಲೇಟಾಗಿ ಬರುತ್ತಿದ್ದ. ಸುಳ್ಳುಗಳನ್ನು ಹೇಳುತ್ತಿದ್ದ. ಆ ದಿವಸ ಪೂರ್ತಿ ಹೆಂಡತಿಯಿಂದ ದೂರವೇ ಉಳಿಯುತ್ತಿದ್ದ. ನಂತರದ ದಿನಗಳಲ್ಲಿ ಬಾಲ ಬಿಚ್ಚಿಕೊಂಡಂತೆ ಒಂದೊಂದಾಗಿ ಹೆಂಡತಿಯ ಎದುರೇ ಶುರು ಹಚ್ಚಿದ. ಕುಡಿದು ವಾಸನೆ ಇವಳಿಗೆ ತಿಳಿಯುತ್ತಿತ್ತು. ದಿನದಿಂದ ದಿನಕ್ಕೆ ಹೆಂಡತಿಗೆ ಹೆದರಿಸುವುದು, ಬೈಯುವುದು ಶುರುವಾಯಿತು. ವೈಶಾಲಿಗೆ ಇದೆಲ್ಲ ಹೊಸತು. ಮನೆಯಲ್ಲಿ ಮಾತ್ರವಲ್ಲ, ಅಕ್ಕಪಕ್ಕ ನೆಂಟರಿಷ್ಟರಲ್ಲೂ ಇಂಥ ವಾತಾವರಣವಿಲ್ಲ. ಪಾಪ, ಕನಸಲ್ಲೂ ಇಂಥವುಗಳನ್ನೆಲ್ಲ ನೋಡಿದವಳಲ್ಲ. ತಾಯಿಯ ಮನೆಯಲ್ಲಿ ಹೇಳೋಣವೆಂದರೆ ಏನೋ ಮುಜುಗರ. ಅಪ್ಪ ಅಮ್ಮನಿಗೆ ಬೇಸರವಾಗಬಹುದು. ದಿನವೆಲ್ಲ ತನ್ನದೇ ಆಲೋಚನೆಯಲ್ಲಿ ಕಳೆಯುತ್ತಾರೆ. ಅದು ಅಲ್ಲದೆ ತವರಿನಲ್ಲಿ ಅವಿಭಕ್ತ ಕುಟುಂಬ. ದಾಯಾದಿಗಳ ಬಾಯಿ ತಡೆಯುತ್ತದೆಯೇ? ಕಾಲು ಬಾಲ ಹಚ್ಚಿ ಊರೆಲ್ಲ ಡಂಗುರ ಸಾರುತ್ತಾರೆ. ಇದರಿಂದ ಅಪ್ಪ ಅಮ್ಮನಿಗೆ ಮತ್ತಷ್ಟು ಹಿಂಸೆಯಾಗುತ್ತದೆ ಎನಿಸಿ ಎಲ್ಲವನ್ನು ತನ್ನಲ್ಲೇ ಮುಚ್ಚಿಟ್ಟುಕೊಂಡಳು ವೈಶಾಲಿ. ಇದರ ಮಧ್ಯೆ ವೈಶಾಲಿ ಗರ್ಭಿಣಿಯಾದಳು. ಡಾಕ್ಟರ್ ಕೆಲವು ದಿವಸ ರೆಸ್ಟ್ ಬೇಕು ಎಂದು ಹೇಳಿದ್ದರಿಂದ ಊರಿಗೆ ಬಂದಿದ್ದಳು. ಗೌತಮನ ಮನೆಯಲ್ಲೂ ಕೆಲವು ದಿವಸ ಉಳಿದುಕೊಂಡಿದ್ದಳು. ಆದರೆ ಇವನ ವಿಷಯವನ್ನು ಪ್ರಸ್ತಾಪ ಮಾಡಲಿಲ್ಲ. ಇವರಿಗೆ ವಿಷಯ ಗೊತ್ತಿರದಿದ್ದರೆ ತಾನು ಹೇಳುವುದರಿಂದ ಅವರು ದುಃಖಿಸುತ್ತಾರೆ. ಇಂದು ಸುಧಾರಿಸಬಹುದು, ನಾಳೆ ಸುಧಾರಿಸಬಹುದು ಎಂಬ ಚಿಕ್ಕ ಆಸೆ ಇವಳಿಗೆ. ವೈಶಾಲಿ ತವರಿನಲ್ಲಿ 2 ತಿಂಗಳು ಇದ್ದು ಮತ್ತೆ ಬ್ಯಾಂಗ್ಳೂರಿಗೆ ಹೋದಳು. ಇದರ ಮಧ್ಯೆ ಗೌತಮನ ಕುಡಿತ ಇನ್ನಷ್ಟು ಜಾಸ್ತಿಯಾಗಿತ್ತು. ಜೊತೆಗೆ ಬಿಸ್ನೆಸ್ ಕೂಡ ಇಳಿಮುಖವಾಗಿ ಸ್ನೇಹಿತರಲ್ಲಿ ಸಾಲವಾಗಿತ್ತು.
ಗಿರಾಕಿಗಳೆಲ್ಲ ಕಡಿಮೆಯಾಗಿದ್ದರು. ತಾನು ಈತನ ಮಗು ಹೊಟ್ಟೆಯಲ್ಲಿ ಬೆಳೆಯುತ್ತಿರುವುದಕ್ಕೆ ಖುಷಿಪಡುವುದೋ ಅಥವಾ ಗಂಡನ ದುರ್ನಡತೆ ಚಟಗಳಿಂದ ಬದುಕು ಮುಳುಗುತ್ತಿರುವುದಕ್ಕೆ ದುಃಖಪಡುವುದೋ ತಿಳಿಯದೆ ಮನಸ್ಥಿತಿ ಇವಳಿಗೆ. ವೈಶಾಲಿ ಸಂತೋಷದಿಂದ ಇರಬೇಕಾದ ಎಲ್ಲ ಸಮಯಗಳನ್ನು ಚಿಂತೆಯ ಚಿತೆಯಲ್ಲಿ ಬೇಯುತ್ತಾ ಕಳೆಯುತ್ತಿದ್ದಳು. ಊರಲ್ಲಂತೂ ಹೇಳಲಿಲ್ಲ. ಕೊನೆಯ ಪಕ್ಷ ಅಣ್ಣನ ಬಳಿಯಾದರೂ ಹೇಳಬಹುದಿತ್ತು. ಅದನ್ನೂ ಮಾಡಲಿಲ್ಲ. ಒಬ್ಬಳೇ ಎಲ್ಲವನ್ನು ನುಂಗುತ್ತಲೇ 7 ತಿಂಗಳನ್ನು ಮುಗಿಸಿದಳು. ಮೊದಲೇ ವೀಕ್ ಆಗಿದ್ದ ವೈಶಾಲಿ ಗಾಳಿ ಬಂದರೆ ದೂಡಿ ಬೀಳುವಂತೆ ಕಾಣುತ್ತಿದ್ದಳು. ಆಕೆಯ ಹೊಟ್ಟೆಯಲ್ಲಿದ್ದ ಮಗುವಿಗಾದರೂ ಆಹಾರ ಬೇಕಲ್ಲ ಎನ್ನುವುದಕ್ಕೆ ತಿಂದುಂಡು ಮಾಡುತ್ತಿದ್ದಳು. ಆಮೇಲೆ ಸೀಮಂತದ ಶಾಸ್ತ್ರ ಮಾಡುವಾಗ ಗೌತಮನು ಊರಿಗೆ ಬಂದಿದ್ದ. ಹಾಗೆಲ್ಲ ಮನೆಯವರೆದುರು ಮದುವೆಯ ಶುರುವಿನಲ್ಲಿ ಇದ್ದಂತೆ ಚೆನ್ನಾಗಿ ಇದ್ದ. ಯಾರಿಗೂ ಅನುಮಾನ ಬರಲೇ ಇಲ್ಲ. ಇವಳು ಹೇಳಲಿಲ್ಲ. ವೈಶಾಲಿಗೆ ಹೆಣ್ಣು ಮಗುವಾಗಿತ್ತು. ತಾಯಿಯಂತೆ ಬಡುಕಲಾಗಿದ್ದರೂ ಚುರುಕಾಗಿದ್ದ ಮಗುವನ್ನು ಕಂಡು ಎಲ್ಲರೂ ಇಷ್ಟಪಟ್ಟರು. 4 ತಿಂಗಳು ಕಳೆದಿತ್ತು. ಇತ್ತ ಗೌತಮನ ವ್ಯಾಪಾರ ವ್ಯವಹಾರವೆಲ್ಲ ಕೈಬಿಟ್ಟು ಸಾಲಗಾರರೆಲ್ಲ ಹೆದರಿಸುವುದಕ್ಕೆ ಶುರು ಮಾಡಿದರು. ಇವನಿಗೆ ಬ್ಯಾಂಗ್ಳೂರಿನಲ್ಲಿ ಬದುಕುವುದು ಕಷ್ಟವಾದಾಗ ಊರಿಗೆ ವಾಪಸ್ಸಾದ. ವ್ಯವಹಾರದಲ್ಲಿ ಏರುಪೇರಾಗಿ ಸ್ವಲ್ಪ ಸಾಲವಾಗಿದೆ ಎಂದನೇ ಹೊರತು ತನ್ನ ಚಟದಿಂದ ಹೀಗಾಯಿತೆಂದು ಹೇಳದಾದ. ಒಂದೆರಡು ತಿಂಗಳು ತೋಟ ಗದ್ದೆ ಎಂದು ಓಡಾಡಿಕೊಂಡಿದ್ದ. ಆದರೆ ಸಾಲಗಾರರ ಫೋನ್ ಕಾಲ್ಗಳು ಜಾಸ್ತಿಯಾದವು. ಊರಿಗೆ ಬರುವುದಾಗಿ ಬೆದರಿಕೆ ಹಾಕುವುದಕ್ಕೆ ಶುರು ಮಾಡಿದರು. ಎಷ್ಟಾದರೂ ಮನೆಯಲ್ಲಿ ಅಪ್ಪ ಅಮ್ಮನಿಗೆ ವಿಷಯವನ್ನು ಗೌತಮನು ಹೇಳಲಿಲ್ಲ. ವೈಶಾಲಿಗೂ ಗಂಡನ ವ್ಯವಹಾರ ಕತ್ತಿನ ಪಟ್ಟಿ ಹಿಡಿಯುವಷ್ಟಾಗಿದೆ ಎಂದು ಖಂಡಿತವಾಗಿ ತಿಳಿಯಲಿಲ್ಲ. ಇದೇ ವೇಳೆಗೆ ತೀರ್ಥಹಳ್ಳಿಯ ಸಮೀಪದ ಒಂದು ಕಾಫಿ ತೋಟವನ್ನು ನೋಡಿಕೊಂಡು ಲೆಕ್ಕಪತ್ರ ವ್ಯವಹಾರ ಮಾಡಲು ಒಬ್ಬರು ನಂಬಿಕಸ್ಥರು ಬೇಕಾಗಿದ್ದಾರೆ ಎಂಬ ವಿಚಾರ ಯಾರದೋ ಮೂಲಕ ತಿಳಿಯಿತು. ತಿಂಗಳಿನ ಪಗರಿನ ಜೊತೆ ಮನೆಯನ್ನು ಕೊಡುವುದಾಗಿ ಹೇಳಿದರು.
ಗೌತಮ ತಡೆ ಮಾಡಲಿಲ್ಲ. ವೈಶಾಲಿಯನ್ನು ಮಗುವನ್ನು ಕರೆದುಕೊಂಡು ತೀರ್ಥಹಳ್ಳಿಗೆ ಹೊರಟ. ಮಗು ಚಿಕ್ಕದಿದೆ ಎಂದು ಸರಸಕ್ಕ ಮಗಳ ಜೊತೆ ಹೋಗಿ ಕೆಲವು ದಿವಸ ಇದ್ದು ಬಂದಳು. ಆಗಲೇ ಸರಸಕ್ಕನಿಗೆ ಸ್ವಲ್ಪ ಅನುಮಾನ ಬಂತು. ಮಗಳನ್ನು ಕೇಳಿದರೆ, ಎಲ್ಲೋ ಅಪರೂಪಕ್ಕೆ ಸ್ನೇಹಿತರು ಸಿಕ್ಕಿದರೆ ತೆಗೆದುಕೊಳ್ಳುವುದಮ್ಮ, ಹೀಗೆಲ್ಲ ಇದೆಲ್ಲ ಸಹಜ ಬಿಡು ಎಂದು ತಾಯಿಯ ಬಳಿ ಮಾತು ಮಾತು ತಿಳಿಸಿದಳು ವೈಶಾಲಿ. ಅಪರೂಪಕ್ಕಾದರೆ ಇದನ್ನೇ ದೊಡ್ಡದು ಮಾಡುವುದು ಬೇಡ, ಉಳಿದಂತೆಲ್ಲ ಸರಿಯಾಗಿದ್ದಾರಲ್ಲ ಎಂದು ಸರಸಕ್ಕನು ಸುಮ್ಮನಾದಳು. ಆದರೂ ಸ್ವಲ್ಪ ಎಚ್ಚರಿಕೆಯಿಂದ ಇರುವುದು ಒಳ್ಳೆಯದೆಂದು ಮತ್ತೆ ಮಗಳ ಬಳಿ ಮೆಲ್ಲಗೆ ಉಸುರಿ ಹೋಗಿದ್ದಳು. ಹೇಗೋ ಅಮ್ಮನ ಬಾಯಿ ಮುಚ್ಚಿಸಿ ಅವಳು ಹೊರಡುವುದಕ್ಕೆ ಮೊದಲೇ ಅಪ್ಪಯ್ಯನಿಗೆ ಅಲ್ಲಿ ಆರೋಗ್ಯ ಸರಿ ಇರುವುದಿಲ್ಲ, ನೀನು ಹೊರಟು ಬಿಡು ಎಂದು ಒತ್ತಾಯಿಸಿ ಊರಿಗೆ ಕಳುಹಿಸಿದಳು. ಆದರೆ ಇತ್ತ ಗೌತಮನ ಕುಡಿತ ತುಂಬ ಜಾಸ್ತಿಯಾಗಿ ವೈಶಾಲಿಗೆ ಹೊಡೆಯುವುದನ್ನು ಬಡಿಯುವುದು ಮಾಡುವುದಕ್ಕೆ ಶುರು ಮಾಡಿದ. ಎಷ್ಟು ದಿನ ಸಹಿಸಿಕೊಳ್ಳುತ್ತಾಳೆ? ಊರಲ್ಲಿ ಅತ್ತೆ ಮಾವನಿಗೆ ಫೋನ್ ಮಾಡಿ ವಿಷಯ ತಿಳಿಸಿಯೂ ಆಯಿತು. ಅವರು, ನಮ್ಮ ಮಗ ಹೀಗೆಲ್ಲ ಯಾವತ್ತೂ ಇರಲಿಲ್ಲ, ಇಷ್ಟು ವರ್ಷ ಚೆನ್ನಾಗಿದ್ದವನು ಈಗ ಒಂದೇ ಸಮ ಕುಡುಕನಾಗುವುದಕ್ಕೆ ಹೇಗೆ ಸಾಧ್ಯ? ಬಹುಶಃ ನಿನ್ನದು ಏನೋ ತಪ್ಪಿದೆ. ಅದನ್ನು ಸಹಿಸಿಕೊಳ್ಳಲಾಗದೆ ಅವನು ಚಟ ಅಂಟಿಸಿಕೊಳ್ಳುತ್ತಿದ್ದಾನೆ. ನಿನ್ನಿಂದ ನಮ್ಮ ಮಗ ಹಾಳಾದ ಎಂದು ಗೂಬೆ ಕೂರಿಸಿದರು. ಆಗಲೇ ವೈಶಾಲಿಗೆ ತಿಳಿದಿತ್ತು ತಾನು ಎಂಥ ತಪ್ಪು ಮಾಡಿದೆ ಎಂದು. ಮದುವೆಯಾದ ಶುರುವಿಗೆ ತಾನು ಇವನ ಬಣ್ಣವನ್ನೆಲ್ಲ ಬಯಲು ಮಾಡಿದರೆ ಹೀಗಾಗುತ್ತಿರಲಿಲ್ಲ. ಹೊಂದಾಣಿಕೆ ಮಾಡಿಕೊಳ್ಳಬೇಕು, ಇಂದು ನಾಳೆ ಎಂದು ಸುಧಾರಣೆಯಾಗಬಹುದು ಎಂದು ಕಾಯುತ್ತಾ ಕುಳಿತೆ. ಎಲ್ಲವನ್ನೂ ಮನಸ್ಸಲ್ಲೇ ಇಟ್ಟುಕೊಂಡೆ. ಪರಿಣಾಮ ಈಗ ನನ್ನ ತಲೆ ಮೇಲೆ ಎಲ್ಲವೂ ಬಂತಲ್ಲ ಎಂದು ಪಶ್ಚಾತ್ತಾಪ ದುಃಖ ಪಡುವಂತಾಯಿತು. ಈಗ ವೈಶಾಲಿಗೆ ತವರಿನವರ ಬೆಂಬಲವಾದರೂ ಬೇಕು ಎನಿಸಿತು. ಒಂದು ದಿನ ಫೋನಲ್ಲಿ ಎಲ್ಲ ವಿಚಾರವನ್ನು ಅಮ್ಮನ ಬಳಿ ಹೇಳಿಕೊಂಡಳು. ಮನೆಯಲ್ಲಿ ಎಲ್ಲರಿಗೂ ವಿಷಯ ತಿಳಿಯಿತು. ಕೂಡಲೇ ರಾಘಣ್ಣ ಸರಸಕ್ಕ ಇಬ್ಬರೂ ಬಂದು ಅಳಿಯನನ್ನು ಕೂಡಿಸಿಕೊಂಡು ವ್ಯವಹಾರದ ಬಗ್ಗೆ ಎಲ್ಲ ವಿಚಾರಿಸಿದರು. ಅಳಿಯ ಮಾಡಿದ ಸಾಲವನ್ನೆಲ್ಲ ತೀರಿಸಿ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುವಂತೆ ಬುದ್ಧಿ ಹೇಳಿದರು.
ಎಲ್ಲವೂ ಸುರಳಿತವಾಯಿತೆಂದು ನಿಟ್ಟುಸಿರು ಬಿಡುವಷ್ಟರಲ್ಲಿ ಮತ್ತೆ ಹಳೇ ಚಾಳಿಯನ್ನು ಶುರು ಹಚ್ಚಿಕೊಂಡಿದ್ದ ಗೌತಮ. ಗಂಡನ ಹಿಂಸೆಯನ್ನು ತಾಳಲಾರದೆ ವೈಶಾಲಿ ದಿನವೂ ತಾಯಿಗೆ ಫೋನ್ ಮಾಡಿ ಕಣ್ಣೀರು ಹಾಕುವಂತಾಯಿತು. ಇದರ ಮಧ್ಯೆ ವೈಶಾಲಿಯ ಮಗುವಿಗೆ ಕೂಡ ಅನಾರೋಗ್ಯವಾಗಿ ಅವಳ ಬಗ್ಗೆ ನಿರ್ಲಕ್ಷ್ಯವಾಗಿದ್ದುದನ್ನು ತಿಳಿಸಿದಾಗ ಮನೆಯವರಿಗೆ ಹೆದರಿಕೆಯಾಯಿತು. ಎಲ್ಲರೂ ವೈಶಾಲಿಗೆ, ಇನ್ನು ನೀನು ಸಹಿಸಿಕೊಳ್ಳುವುದು ಬೇಡವೇ ಬೇಡ, ನಮಗೆ ನೀನು ಭಾರವಲ್ಲ, ಹೇಗೋ ನೀನು ಕಲಿತಿದ್ಯಾ, ಕೆಲಸ ಮಾಡಿದ ಅನುಭವ ಕೂಡ ಇದೆ, ಮಗುವನ್ನು ಕರೆದುಕೊಂಡು ಬಂದು ಬಿಡು ಎಂದು ಸಾರಿ ಸಾರಿ ಹೇಳಿದ್ದರು. ಆದರೂ ವೈಶಾಲಿ ಸಹಿಸಿಕೊಂಡು ಗಂಡನ ಜೊತೆಯೇ ಇದ್ದಳು. ಆದರೆ ಆ ದಿನ ರಾತ್ರಿ ಕುಡಿದು ಬಂದ ಗೌತಮ ಇಡೀ ಊರಿಗೆ ಕೇಳುವಂತೆ ಕೂಗಾಡಿ ಇವಳಿಗೂ ಮಗುವಿಗೂ ಹೊಡೆದಿದ್ದ. ಅಕ್ಕಪಕ್ಕದವರೆಲ್ಲ ಬಂದು ಬಿಡಿಸಿದರು. ಇನ್ನು ಇವನ ಕಿರುಕುಳ ಸಹಿಸಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ದಿನಾವೂ ಹೀಗಾದರೆ ಅಕ್ಕಪಕ್ಕದವರೆದುರು ಅವಮಾನವಲ್ಲವೇ? ತಲೆ ಎತ್ತಿ ಓಡಾಡುವುದಕ್ಕಾಗದು. ನಾಳೆ ತನ್ನನ್ನು ಮಗುವನ್ನು ಬರೇ ಕೈಯಲ್ಲಿ ಬೀದಿಗೆ ತಂದು ನಿಲ್ಲಿಸುತ್ತಾನೆ. ತನ್ನ ಬದುಕಂತೂ ಹೀಗಾಯಿತು, ಮಗುವಿಗಾದರೂ ಒಳ್ಳೆಯ ವಾತಾವರಣ ಬೇಕು. ಮಕ್ಕಳ ಮನಸ್ಸು ತುಂಬ ಸೂಕ್ಷ್ಮ. ಅವಳ ಮನಸ್ಸಿನ ಮೇಲೆ ಪ್ರಭಾವ ಬೀರಿ ಮತ್ತೇನಾದರೂ ಆದರೆ? ಆಕೆಯ ಮನಸ್ಸು ಕೆಟ್ಟದ್ದನ್ನೇ ಆಲೋಚಿಸಿತು. ಒಮ್ಮೆ ನೆನಪಿಸಿಕೊಂಡು ಮೈಯೆಲ್ಲ ನಡುಗಿ ಹೋಯಿತು. ಮುಂದಿನದನ್ನು ಕಲ್ಪಿಸಿಕೊಳ್ಳುವುದಕ್ಕೂ ವೈಶಾಲಿಗೆ ಭಯವಾಯಿತು. ಮುಂದೆ ಮಗುವಿಗೂ ಒಂದು ಮನಸ್ಸಿರುತ್ತದೆ. ಬೆಳೆಯುವ ಸಸಿ ಇವಳು. ಈ ಮಗುವಿಗೋಸ್ಕರವಾದರೂ ನಾನು ಗಂಡನಿಂದ ದೂರ ಹೋಗಲೇಬೇಕು ಎಂದು ನಿರ್ಧಾರ ಮಾಡಿದಳು ವೈಶಾಲಿ. ಮುಂಜಾನೆ 5 ಗಂಟೆಯಾಗಿತ್ತು. ಮನೆಯಲ್ಲಿದ್ದ ತನ್ನ ಬಟ್ಟೆ ಬರೆಗಳನ್ನೆಲ್ಲ ಬ್ಯಾಗಿಗೆ ತುಂಬಿದವಳೇ ವೈಶಾಲಿ ಮಲಗಿದ್ದ ಮಗುವನ್ನು ಎತ್ತಿಕೊಂಡು ಹೊರಟೇ ಬಿಟ್ಟಳು. ಗೌತಮ ಕುಡಿದ ಅಮಲಿನಲ್ಲಿ ಮಲಗಿದ್ದ. ಅವನನ್ನು ಒಮ್ಮೆ ನೋಡಿದಳು. ಸಾಕು ಇವನ ಸಹವಾಸ ಎನಿಸಿತು. ಅವನಿಗೆ ಏನನ್ನು ಹೇಳುವ ಮನಸ್ಸಾಗಲಿಲ್ಲ. ಆಟೋ ಹಿಡಿದು ಬಸ್ ಸ್ಟ್ಯಾಂಡಿಗೆ ಬಂದವಳೇ ಊರಿನ ಬಸ್ ಹತ್ತಿದಳು. ಮಗುವಿನ ಸಮೇತ ಬ್ಯಾಗ್ ಹಿಡಿದು ಬಂದ ಮಗಳನ್ನು ನೋಡಿ ಎಲ್ಲವನ್ನೂ ಅರ್ಥ ಮಾಡಿಕೊಂಡ ರಾಘಣ್ಣ ಸರಸಕ್ಕ ಏನೂ ಕೇಳುವುದಕ್ಕೆ ಹೋಗಲಿಲ್ಲ.
ವೈಶಾಲಿಗೆ ತಡೆದುಕೊಳ್ಳುವುದಕ್ಕಾಗಲಿಲ್ಲ. ತನ್ನ ಶಕ್ತಿ ಮೀರಿ ಸಹಿಸಿಕೊಂಡೆ ಅಮ್ಮ, ಇನ್ನು ನನ್ನಿಂದ ಸಾಧ್ಯವಿಲ್ಲವೆನಿಸಿತು. ನಮ್ಮ ಪುಟ್ಟಿಗೋಸ್ಕರ ಬಂದುಬಿಟ್ಟೆ ಎಂದಾಗ ಮಗಳನ್ನು ತಬ್ಬಿಕೊಂಡ ಸರಸಕ್ಕ, ನಾವಿದ್ದೇವೆ ಮಗಳೇ, ಹೆದರಬೇಡ ಎಂದು ತಲೆನೆವರಿಸಿ ಹಿಡಿತವನ್ನು ಬಿಗಿಗೊಳಿಸಿದರು. ಮನಸಾರೆ ಅತ್ತ ವೈಶಾಲಿ ಮಗಳನ್ನು ನೋಡುತ್ತಾ ಸಮಾಧಾನದ ನಿಟ್ಟುಸಿರು ಬಿಟ್ಟಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.